ವರ್ಷದ ಕೊನೆಯಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತೀವಂತ ಹೇಳಿದ್ರೆ ಬೇಡ ಅಂತ ಹೇಳ್ತಾರೆ. ಉದಾಹರಣೆಗೆ ಧನುರ್ಮಾಸ ನಡೀತಾ ಇರುತ್ತೆ. ಹಾಗಾಗಿ ನೀವು ಗೃಹ ಪ್ರವೇಶ ಮಾಡೋದಾಗಲಿ, ಮದುವೆ ಕಾರ್ಯಕ್ರಮ ಮಾಡೋದಾಗಲಿ, ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ, ಹೀಗೆ ಯಾವುದೇ ಒಂದು ರೀತಿ ಹೊಸ ಕೆಲಸಗಳಿಗೆ ಕೈ ಹಾಕಬೇಡಿ ಧನುರ್ಮಾಸದಲ್ಲಿ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಸಂಕ್ರಮಣ ಎದುರಿಗೆ ಇಟ್ಕೊಂಡು ಯಾವುದೇ ಒಂದು ಶುಭ ಕಾರ್ಯಗಳು ಮಾಡೋದು ಒಳ್ಳೆಯದಲ್ಲ. ಅಷ್ಟು ಅದು ಶುಭ ಲಾಭಗಳನ್ನು ತಂದುಕೊಡೋದಿಲ್ಲ. ನೀವೇನು ಕೆಲಸ ಮಾಡ್ತೀರಾ ಅದು ಸಂಪೂರ್ಣವಾಗಿ ಒಳ್ಳೆಯ ಒಂದು ಫಲಿತಾಂಶವನ್ನು ನೀಡೋದಿಲ್ಲ ಅಂತ ಹೇಳಲಾಗುತ್ತೆ. ಹಾಗೆ ಸಂಕ್ರಮಣದ ದಿನ ಕೂಡ ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡೋದಿಲ್ಲ. ಅಂದರೆ ಈಗ ಏನಾಗಿದೆ, ಇತ್ತೀಚೆಗೆ ನಿಮಗೆ ಸಮಯ ಇರೋದಿಲ್ಲ, ಇನ್ಯಾರೋ ಫಾರಿನ್ಗೆ ಹೋಗಬೇಕಾಗಿರುತ್ತೆ, ಇನ್ಯಾರೋ ಹುಷಾರಿರಲ್ಲ, ಹಾಗಾಗಿ ಹಿಂದೆ ಮುಂದೆ ನೋಡಲ್ಲ, ಮುಹೂರ್ತವನ್ನು ನೋಡಿ ಕೊಟ್ಬಿಡ್ತಾರೆ. ಯಾರು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಹಿಂದೆಯಿಂದ ಬಂದಿರೋ ಒಂದು ಸಂಪ್ರದಾಯದ ಪ್ರಕಾರ ಅಥವಾ ನಮ್ಮ ಸಂಸ್ಕೃತಿಯ ಪ್ರಕಾರ ಸಂಕ್ರಮಣನ ಎದುರುಗಡೆ ಇಟ್ಕೊಂಡು ಯಾರೂ ಒಳ್ಳೆ ಕೆಲಸಗಳಿಗೆ ಕೈ ಹಾಕೋದಿಲ್ಲ, ಶುರು ಮಾಡೋದಿಲ್ಲ. ಹಾಗಾಗಿ ಇದೆಲ್ಲ ಒಂದು ಯೋಚನೆ ಮಾಡಬೇಕಾಗಿರುವಂಥ ವಿಷಯ ಆಗಿರುತ್ತೆ. ಹಾಗೆ ಸಂಕ್ರಾಂತಿ ಆದ ನಂತರ ನಮ್ಮ ಹಿರಿಯರು ಹೇಳ್ತಾರೆ, ನೀವು ಗೊತ್ತಿರುತ್ತೆ ನಿಮಗೆ, ಸಂಕ್ರಮಣ ಕಳೀತು ಇನ್ನೇನು ಆ ಕೆಲಸಗಳನ್ನ ಶುರು ಮಾಡ್ಬೋದು ಅಂದರೆ ಎಷ್ಟರ ಮಟ್ಟಿಗೆ ನೋಡ್ತಾರೆ, ನೋಡಬೇಕು ಅಂತ ಹೇಳಿದ್ರೆ ಒಂದು ಗಂಡು ಹೆಣ್ಣು ನೋಡೋ ಒಂದು ವಿಚಾರ ಆಗಿದ್ರೂ ಕೂಡ ಅದನ್ನು ಆಗ ಮುಂದುವರಿಸ್ತಿರಲ್ಲ. ಅದಕ್ಕಿಂತ ಮುಂಚೆ ಶುರುವಾಗಿದ್ದರೆ ಸರಿ, ಅದೇನು ತೊಂದರೆ ಇಲ್ಲ. ಹೊಸದಾಗಿ ನೋಡಬೇಕು, ಸಂಬಂಧ ಬಂದಿರುತ್ತೆ ಹೊಸದಾಗಿ, ಆದರೆ ಅದು ನೋಡೋದಕ್ಕೂ ಅಥವಾ ಅದ್ರ ಬಗ್ಗೆ ಮಾತಾಡೋದಕ್ಕೂ ಕೂಡ ಹೋಗಲ್ಲ, ಸಂಕ್ರಮಣ ಕಳೀಲಿ ಅಂತ ಹೇಳ್ತಾರೆ. ಅದಾದ ನಂತರ ಸಂಕ್ರಮಣ ಕಳೀತು ಇನ್ನೂ ಶುರು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸಂಕ್ರಾಂತಿ ಅನ್ನೋದು ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟ ಪರಿಣಾಮ ಕೂಡ ಬೀಳುತ್ತೆ. ಅದೇ ಈಗ ಬರುವ ಮಂಗಳವಾರ ಅಂದರೆ ಜನವರಿ 14ನೇ ತಾರೀಕು ಈ ಒಂದು ಮಕರ ಸಂಕ್ರಾಂತಿ ಬಂದಿದೆ. ಈ ಒಂದು ಸಂಕ್ರಾಂತಿನ ನೀವು ಪಾಸಿಟಿವ್ ಆಗಿ ಅದನ್ನು ಚೇಂಜ್ ಮಾಡ್ಕೋಬೇಕು, ಒಳ್ಳೆ ಥರದಲ್ಲಿ ಆಚರಣೆ ಮಾಡಬೇಕು ಅಂದರೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಮನೆಯಲ್ಲಿ ಬೇಗ ಎದ್ದು ಸ್ನಾನವನ್ನು ಮಾಡಿ ದೇವ್ರ ಪೂಜೆಯನ್ನು ಮಾಡಿ ನಾವು ಏನು ಮನೆಯಲ್ಲಿ ಎಳ್ಳು ಬೆಲ್ಲ ತಿಂದು ಹಂಚಿ ಒಬ್ರಿಗೊಬ್ರು ಹಂಚಿ ತಿಂತೀವಿ. ಅಕ್ಕಪಕ್ಕದ ಮನೆ ಅಥವಾ ಮನೆಗೆ ಯಾರು ಬರ್ತಾರೆ ಅವ್ರಿಗೆಲ್ಲ ಕೊಟ್ಟು ಎಳ್ಳು ಬೆಲ್ಲನ ಕೊಟ್ಟು ನಾವು ಅದೇ ಮಾತು ಹೇಳ್ತಾರೆ ಗೊತ್ತಾ, ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡಬೇಕಂತ. ಸೊ ಆ ರೀತಿಯಲ್ಲಿ ಎಳ್ಳು ಬೆಲ್ಲ ಕೂಡ ಒಬ್ಬರಿಂದ ಒಬ್ಬರಿಗೆ ಹಂಚಿಕೆ ಆಗುತ್ತೆ. ಸೊ ಇದು ಒಂದು ಒಳ್ಳೆ ಪಾಸಿಟಿವ್ ಮೋಡ್ ಅಂತ ಹೇಳಲಾಗುತ್ತೆ. ಇನ್ನೂ ಹೆಚ್ಚು ನೀವು ಅದನ್ನು ಒಳ್ಳೆ ಥರದಲ್ಲಿ ಉಪಯೋಗಿಸ್ಕೋಬೇಕು, ಸಂಕ್ರಾಂತಿ ಅನ್ನೋದು ನಿಮ್ಮ ಜೀವನದಲ್ಲಿ ಒಳ್ಳೆ ಥರದಲ್ಲಿ ಆಗಬೇಕು ಅಂದರೆ, ಒಳ್ಳೆ ಥರ ಅಂದರೆ ಏನು, ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇರುತ್ತೆ, ಅಂದರೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಅಥವಾ ಏನೋ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರ, ಅದಾಗಿರೋದಿಲ್ಲ. ಹೀಗೆ ಕೆಲವೊಂದು ಪರ್ಟಿಕ್ಯುಲರ್ ಸಮಸ್ಯೆಗಳಂತಿರುತ್ತೆ, ಏನೋ ಒಂದು ಹಣಕಾಸಾಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಅದೆಲ್ಲದೂ ಒಂದು ಅಡೆತಡೆ ಅಂತ ಆಗ್ತಾ ಇರುತ್ತೆ. ಅದೆಲ್ಲವೂ ಪರಿಹಾರ ಮಾಡ್ಕೊಳ್ಳೋಕ್ಕೆ ಈ ಒಂದು ಮಕರ ಸಂಕ್ರಾಂತಿ ಇದೆಯಲ್ಲ ಬೆಸ್ಟ್ ಅಂತ ಹೇಳ್ಬೋದು. ಹಾಗಾದರೆ ಹೇಗೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದು, ಅದರ ಕೆಟ್ಟ ಪರಿಣಾಮನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರಿಗಾದ್ರೂ ಅವಶ್ಯಕತೆ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತ ಅವ್ರಿಗೆ ಫಾರ್ವರ್ಡ್ ಮಾಡಿ. ಈಗ ಸಂಕ್ರಾಂತಿ ದಿನ ಏನೇನು ಮಾಡಬೇಕು, ಹಾಗೆ ಯಾರು ಯಾವ ಕೆಲಸಗಳನ್ನ ಮಾಡಬೇಕು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ, ನಮಗೆ ಇರುವಂತಹ ದೋಷಗಳನ್ನ ತೊಡೆದು ಹಾಕೋದಕ್ಕೆ ಅಂತ ನಾನೀಗ ಹೇಳ್ತಾ ಹೋಗ್ತೀನಿ. ನೀವು ಒಂದು ಪೆನ್ ಅಥವಾ ಪೇಪರ್ನ ತಗೊಂಡು ನೀಟಾಗಿ ನೋಟ್ ಮಾಡ್ಕೊಳ್ಳಿ, ಅಥವಾ ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಮತ್ತೆ ನೋಡಿ, ಓಕೆನಾ? ಮೊದಲನೇದಾಗಿ ನಾ ಹೇಳ್ದಂಗೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡೋರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರಿಗೆ ಪೂಜೆ ಎಲ್ಲ ಮಾಡಿ ಮಾಡ್ತೇವೆ ಅಲ್ವಾ. ಈ ಒಂದು ಮಕರ ಸಂಕ್ರಾಂತಿಯನ್ನು ಉತ್ತರಾಯಣ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಮಕರ ಸಂಕ್ರಾಂತಿ ಹಬ್ಬ ಏನಿರುತ್ತೆ ಅದು ಸೂರ್ಯದೇವನಿಗೆ ಒಂದು ಗೌರವ ಸೂಚಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು ಮಕರ ಸಂಕ್ರಾಂತಿಯ ದಿನ ಸೂರ್ಯನು ಉತ್ತರಾಭಿಮುಖವಾಗಿ ಉತ್ತರಾಯಣದ ಕಡೆ ಪಯಣವನ್ನು ಮಾಡ್ತಾನೆ, ಅಂದರೆ ಪ್ರಯಾಣವನ್ನು ಶುರು ಮಾಡ್ತಾನೆ. ಹಾಗಾಗಿ ಈ ಒಂದು ಮಕರ ಸಂಕ್ರಾಂತಿಯನ್ನು ಉತ್ತರಾಯಣ ಅಂತ ಕೂಡ ಹೇಳ್ತಾರೆ. ಹಾಗೆ ಇದೊಂದು ಶುಭ ಫಲವಾದ ಒಂದು ಫಲಿತಾಂಶವನ್ನು ನೀಡುವಂಥ ಹಬ್ಬ ಅಂತ ಕೂಡ ಹೇಳಲಾಗುತ್ತೆ. ಹಾಗಾದರೆ ಈ ದಿನ ಏನು ಮಾಡಬೇಕು, ಯಾರು ಮಾಡಬೇಕು ಅಂತ ಹೇಳೋದಾದರೆ, ಸಂಕ್ರಾಂತಿಯ ದಿನ ನೀವು ಬೆಳಗ್ಗೆ ಬೇಗ ಎದ್ದು ದೇವ್ರ ಮನೆಯಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟಿರ್ತೀರ ಅಂದ್ಕೊಳ್ತೀನಿ ಸಾಮಾನ್ಯವಾಗಿ. ಅದು ಯಾಕೆ ಇಡಬೇಕಂತ ಕೂಡ ನಾನು ಹಿಂದೆ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಯಾರಿಗಾರು ಆಸಕ್ತಿ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ, ಅದನ್ನು ದಯವಿಟ್ಟು ಚೆಕ್ ಮಾಡಿ ಯಾಕೆ ದೇವ್ರ ಮನೆಯಲ್ಲಿ ನೀರು ಯಾವಾಗಲೂ ಇಡಬೇಕಂತ. ಸೊ ನೀರು ಇಟ್ಟಿರ್ತೀರಲ್ಲ, ಅಕಸ್ಮಾತ್ ನೀರಿಟ್ಟಿಲ್ಲ ಅಂದರೆ ಒಂದು ಮಡಿ ನೀರನ್ನು ಒಂದು ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಯಲ್ಲಿ ತಗೊಳ್ಳಿ, ಸ್ಟೀಲ್ ಪಾತ್ರೆ ಬೇಡ. ಅದಕ್ಕೆ ಸ್ವಲ್ಪ ಮಂತ್ರಾಕ್ಷತೆಯನ್ನು ಹಾಕಬೇಕಾಗತ್ತೆ. ನೀರಿನ ತಂಬಿಗೆ ಏನಿರುತ್ತೆ ಅಥವಾ ನೀರಿನ ಪಾತ್ರೆ, ಅದಕ್ಕೆ ನೀವು ಮಂತ್ರಾಕ್ಷತೆಯನ್ನು ಹಾಕಬೇಕಾಗತ್ತೆ. ಹಾಕಿ ನಂತರ ಒಂದು ತಟ್ಟೆಯಲ್ಲಿ ಕೆಂಪು ಹೂಗಳನ್ನ ತಗೋಬೇಕಾಗತ್ತೆ. ಯಾವುದೇ ಹೂವಾದರೂ ಪರವಾಗಿಲ್ಲ, ಕೆಂಪು ಬಣ್ಣದ ಹೂವನ್ನು ತಗೋಬೇಕಾಗತ್ತೆ. ಇದು ಯಾರು ಮಾಡಬೇಕಂದ್ರೆ ಮನೆಯ ಯಜಮಾನನಾದವನು ಮಾಡಬೇಕಾಗತ್ತೆ. ಬಂದು ಅದನ್ನು ತಗೊಂಡು ಹೊರಗಡೆ ಬಂದು ತಗೊಂಡು ಅದು ಸ್ವಲ್ಪ ಅರ್ಶಿನ ಕುಂಕುಮ ಸೂರ್ಯನ ದಿಕ್ಕಿಗೆ ತಿರುಗ್ಕೊಂಡು, ಪೂರ್ವ ದಿಕ್ಕಿಗೆ ತಿರುಗ್ಕೊಂಡು ಸೂರ್ಯನಿಗೆ ಕೆಳಗಿಂದ ನಾವು ನೆಲದಲ್ಲಿ ನಿಂತ್ಕೊಂಡು ಅರ್ಶಿನ ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಬೇಕಾಗತ್ತೆ. ಹಾಗೆ ಕೆಂಪು ಹೂಗಳನ್ನು ಕೂಡ ಹಾಗೆ ಹೀಗೆ ಹಾಕಬೇಕಾಗತ್ತೆ. ಕೆಳಗಡೆ ನೆಲದಲ್ಲಿ ಬೀಳುತ್ತೆ, ಅದು ನೋಡ್ಕೊಳ್ಳಿ, ಓಡಾಡೋ ಜಾಗದಲ್ಲಿ ಬೀಳಬಾರ್ದು, ಆಯಿತಾ. ಅದಾದ ನಂತರ ನೀರಲ್ಲಿ ಏನು ಮಂತ್ರಾಕ್ಷತೆಯನ್ನು ಹಾಕಿರ್ತೀರಲ್ವ ಅಕ್ಷತೆ ಕಾಳುಗಳನ್ನ, ಆ ನೀರನ್ನು ಕೂಡ ಸೂರ್ಯದೇವನಿಗೆ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಅಂದರೆ ಪೂರ್ವ ದಿಕ್ಕಿಗೆ ತಿರುಗಿಕೊಂಡು ನೀರನ್ನು ಎರಡು ಕೈಯಿಂದ ಬಿಡಬೇಕಾಗತ್ತೆ. ಸೂರ್ಯದೇವನಿಗೆ ನೀವು ಅದನ್ನು ಸಮರ್ಪಣೆ ಮಾಡ್ತಾ ಇರ್ತೀರಾ ಅಂತ ಹೇಳಲಾಗುತ್ತೆ. ಹೀಗೆ ನೀವು ಮಕರ ಸಂಕ್ರಾಂತಿಯ ದಿನ ಮಾಡೋದ್ರಿಂದ ಏನು ಉತ್ತರಾಭಿಮುಖವಾಗಿ ಉತ್ತರಾಯಣದ ಕಡೆಗೆ ಸೂರ್ಯದೇವನು ಪ್ರಯಾಣ ಶುರು ಮಾಡಿರ್ತಾನೆ, ಅದಕ್ಕೆ ನೀವೊಂದು ಗೌರವವನ್ನು ಸೂಚಿಸ್ತಿರ್ತೀರ ಆತನ ಸೂರ್ಯದೇವನ ಒಂದು ಪ್ರಯಾಣಕ್ಕೆ. ಹಾಗೆ ಸೂರ್ಯದೇವನಿಗೆ ಒಂದು ಗೌರವವನ್ನು ಸೂಚಿಸ್ತಾ ಇರ್ತೀರಾ, ಬರ ಮಾಡ್ಕೊಳ್ತಾ ಇರ್ತೀರ ಅವನ್ನ. ಹಾಗಾಗಿ ನೀವು ಆ ರೀತಿ ಒಂದು ಗೌರವವನ್ನು ತೋರಿಸುವ ರೀತಿ ಅಂತ ಹೇಳಲಾಗತ್ತೆ. ಅಂದರೆ ಇನ್ನು ಮುಂಬರುವ ದಿನಗಳು ಎಲ್ರಿಗೂ ಒಳ್ಳೆಯದಾಗಿರಲಿ, ಒಳ್ಳೇದು ಮಾಡಿಕೊಡು ಅಂತ ನೀವು ಬೇಡ್ಕೊಂಡು ನೀರನ್ನು ಆ ರೀತಿ ಹಾಕಬೇಕಾಗತ್ತೆ. ಇಷ್ಟಾದ ನಂತರ ಕೆಲವು ವಸ್ತುಗಳನ್ನು ದಾನ ನೀಡಬೇಕಾಗತ್ತೆ. ಇದು ಬಹಳ ಕಡಿಮೆ ದುಡ್ಡಲ್ಲಿ ಸಿಗುವಂತಹ ದಾನದ ಬಗ್ಗೆ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ದಾನ ಮಾಡೋದು ನಿಜವಾಗ್ಲೂ ಶ್ರೇಷ್ಠಕರವಾದಂತಹ ವಿಷಯ. ಆದರೆ ಎಲ್ರಿಗೂ ಆ ಒಂದು ಶಕ್ತಿ ಇರೋದಿಲ್ಲ, ನಾನು ಒಪ್ಕೊಳ್ತೀನಿ. ಎಲ್ಲರೂ ಪರಿಸ್ಥಿತಿ ಒಂದೇ ಥರ ಇರೋದಿಲ್ಲ. ಹಾಗಾಗಿ ನಾನು ಕಡಿಮೆ ಹಣದಲ್ಲಿ ಸಿಗುವಂತಹ ಅಥವಾ ನಿಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ದಾನ ನೀಡೋದಕ್ಕೆ ಹೇಳ್ತೀನಿ. ಹಾಗೆ ಅದರಿಂದ ಒಳ್ಳೆಯ ಫಲಗಳನ್ನು ಕೂಡ ನೀವು ನಿರೀಕ್ಷಣೆ ಮಾಡಬಹುದು. ಹಾಗೆ ಈ ಒಂದು ದಾನಗಳು ಯಾರು ಕೊಡಬೇಕು, ಯಾವ ಹೊತ್ತಿನಲ್ಲಿ ಕೊಡಬೇಕು ಅಂತ ಕೂಡ ಹೇಳ್ತೀನಿ. ಹಾಗೆ ಯಾಕೆ ಕೊಡಬೇಕು ಅಂತ ಕೂಡ ಹೇಳ್ತೀನಿ. ಮೊದಲನೇದಾಗಿ ಈ ದಾನವನ್ನು ಸಂಜೆ ಹೊತ್ತಲ್ಲಿ ಕೊಡಬೇಕಾಗತ್ತೆ. ಮಕರ ಸಂಕ್ರಾಂತಿಯ ಸಂಜೆ ನೀವು ಈ ದಾನಗಳನ್ನು ಕೊಡಬೇಕಾಗತ್ತೆ. ಮೊದಲಿಗೆ ಕೊಡಬೇಕಾದದ್ದು ಮೊಸರು. ಮೊಸರಿನ ದಾನ ನೀವು ಕೊಡೋದು ತುಂಬಾ ಒಳ್ಳೆಯದು. ಮೊಸರು ಅಂತ ಅಂದರೆ ಹಾಲಿಂದ ತಯಾರಾಗಿರುತ್ತೆ ಅಲ್ವಾ. ಹಾಲು ಅಂತ ಹೇಳಿದ್ರೆ ಅಮೃತ ಸಮಾನ. ಹಾಗೆ ಲಕ್ಷ್ಮೀ ದೇವಿಗೆ ನಾವು ಹಾಲನ್ನು ಹೋಲಿಸ್ತೀವಿ. ಹಾಗಾಗಿ ನಾವು ಹಾಲನ್ನು ಕೊಡಬಾರ್ದು, ಹಾಲಿಂದ ಉತ್ಪನ್ನ ಆಗಿರುವಂತಹ ಮೊಸರನ್ನು ದಾನ ಮಾಡಬೇಕಾಗತ್ತೆ. ಇದ್ರ ಬಗ್ಗೆ ಒಂದು ಕತೆ ಕೂಡ ಇದೆ. ಅದೇನಂತಂದರೆ, ಆಗ ಹಿಂದೆ ದ್ರೋಣಾಚಾರ್ಯರು ಪತಿ ಪತ್ನಿ ಏನಿರ್ತಾರೆ ಅವರು ತುಂಬಾ ಒಂದು ಆರ್ಥಿಕವಾಗಿ ಬಳಲ್ತಾ ಇರ್ತಾರೆ. ಎಲ್ಲದರಲ್ಲೂ ಒಂದು ಕೈ ಮುಗ್ಗಟ್ಟು ಆಗ್ತಾ ಇರುತ್ತೆ. ತುಂಬಾ ಒಂದು ದಾರಿದ್ರ್ಯ ಅನ್ನೋದು ಅವರನ್ನು ಸುತ್ತುವರೆದ್ಬಿಟ್ಟಿರುತ್ತೆ. ಈ ಒಂದು ಕಷ್ಟವನ್ನು ಅವರು ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗ್ತಾ ಇರಲ್ಲ, ಹಾಗೆ ಆ ಒಂದು ನೋವನ್ನು ಅನುಭವಿಸ್ತಾ ಇರ್ತಾರೆ. ಅದನ್ನು ನೋಡಿದಂತಹ ದೂರ್ವಾಸ ಮುನಿಗಳು ದ್ರೋಣಾಚಾರ್ಯರ ಪತ್ನಿ ಕೃಪಿ ಅಂತ ಅವರ ಹೆಸರು, ಅವರಿಗೆ ಒಂದು ಸಲಹೆಯನ್ನು ನೀಡ್ತಾರೆ. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರದಲ್ಲಿ ಇರುತ್ತೆ, ಬರ್ತಾ ಇರುತ್ತೆ ಮಕರ ಸಂಕ್ರಾಂತಿ. ಆ ಒಂದು ಸಂಕ್ರಾಂತಿಯ ದಿನ ನೀನು ಮೊಸರನ್ನ ದಾನ ಮಾಡು, ಅದರಿಂದ ನಿನ್ನ ದಾರಿದ್ರ್ಯ ಎಲ್ಲ ದೂರ ಆಗುತ್ತೆ ಅಂತ ಕೃಪಿಗೆ ದೂರ್ವಾಸ ಮುನಿಗಳು ಹೇಳ್ತಾರೆ. ಹಾಗೆ ಅದರಂತೆ ನಡೆದುಕೊಂಡಂತಹ ಕೃಪಿಯವರು ಮಕರ ಸಂಕ್ರಮಣ ದಿನ ಮೊಸರನ್ನು ದಾನವಾಗಿ ನೀಡ್ತಾರೆ. ಅದನ್ನು ದಾನ ಮಾಡಿದ ನಂತರ ಅವರ ಕಷ್ಟಗಳೆಲ್ಲವೂ ಪರಿಹಾರವಾಗಿ ದಾರಿದ್ರ್ಯವೆಲ್ಲವೂ ದೂರವಾಗಿ ಬಹಳ ಸುಖ ಸಂತೋಷದಿಂದ ಅವರು ಜೀವನವನ್ನು ನಡೆಸ್ತಾ ಇರ್ತಾರೆ. ಹಾಗೆ ಇದರಿಂದ ಮೊಸರನ್ನ ದಾನ ಮಾಡಿದ್ರಿಂದನೇ ಅವರು ಈ ಒಂದು ಸಂಕಷ್ಟಗಳಿಂದ ದೂರ ಆಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಮಕರ ಸಂಕ್ರಮಣ ದಿನ ಯಾರು ಮೊಸರನ್ನ ದಾನ ಮಾಡ್ತಾರೆ ಅವರು ಆರ್ಥಿಕವಾಗಿ ಚೆನ್ನಾಗಿ ನಿಂತ್ಕೊಳ್ತಾರೆ, ಬೆಳೀತಾರೆ. ಹಾಗೆ ದಾರಿದ್ರ್ಯ ಅನ್ನೋದೇನಿರುತ್ತೆ ಅದು ಅವರನ್ನು ಬಿಟ್ಟು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮುಂದಿನ ದಾನ ಯಾವುದು ಅಂತ ನೋಡೋದಾದರೆ ಗೋವು. ಅಂದರೆ ಅಮ್ಮ ಮತ್ತು ಕರು ಇರುತ್ತಲ್ಲ, ಗೋವು ಹಾಗೆ ಅದರ ಜೊತೆಗಿನ ಕರು, ಆ ಒಂದು ದಾನವನ್ನು ನೀವು ನೀಡಬೇಕಾಗುತ್ತೆ. ಅದು ಯಾರಿಗೆ ಅಂತ ಹೇಳಿದ್ರೆ ಮಕ್ಕಳು ಇರುವಂಥ ಮನೆಯಲ್ಲಿ ನೀವು ನೀಡಬೇಕಾಗುತ್ತೆ. ಇದು ತುಂಬ ಒಳ್ಳೆಯದು. ಎಷ್ಟು ಅಂದರೆ ನಮ್ಮ ಗ್ರಹಗತಿಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅಥವಾ ನಮ್ಮ ಜಾತಕದ ಪ್ರಕಾರ ನಮ್ಮ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಇದ್ರೂ ಕೂಡ ಅದೆಲ್ಲವೂ ದೋಷ ಪರಿಹಾರ ಆಗುತ್ತೆ. ಹಾಗೆ ಅದು ಕಾಮಧೇನು, ಎಲ್ಲವನ್ನು ನಾವು ಬಯಸಿದ್ದನ್ನೆಲ್ಲವನ್ನು ನೀಡುವಂತಹ ತಾಯಿ ಅಂತಲೇ ಹೇಳಲಾಗುತ್ತೆ. ಹಾಗೆ ಲಕ್ಷ್ಮೀದೇವಿಯು ಕೂಡ ಅದರಲ್ಲಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಎಷ್ಟೋ ಒಂದು ಕೋಟಿ ದೇವತೆಗಳು ಅದರಲ್ಲಿ ವಾಸವಿರ್ತಾರೆ ಅಂತ ಹೇಳಲಾಗುತ್ತೆ. ಈ ಒಂದು ಕಾಮಧೇನುವನ್ನು ಅಂದರೆ ಕರು ಸಮೇತ ಇರುವಂತಹ ಕಾಮಧೇನುವನ್ನು ನೀವು ಮಕ್ಕಳಿರುವಂಥ ಮನೆಯಲ್ಲಿ ಮಕ್ಕಳಿಗೆ ದಾನ ಮಾಡಿ, ಇದು ಕೂಡ ಬಹಳನೇ ಶ್ರೇಷ್ಠ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ ಕಪ್ಪು ಎಳ್ಳು. ಕಪ್ಪು ಎಳ್ಳು ನಿಮಗೆ ಗೊತ್ತೇ ಇದೆ ಎಷ್ಟರ ಮಟ್ಟಿಗೆ ಅದು ಶನಿದೇವನಿಗೆ ಸಂತೃಪ್ತಿ ಒಂದು ಕೊಡುವಂತಹ ಒಂದು ಎಳ್ಳು ಇದು ಅಂತ. ಹಾಗಾಗಿ ಕಪ್ಪು ಎಳ್ಳನ್ನು ಕೂಡ ಅಂದಿನ ಸಂಜೆ ಅಂದರೆ ಮಕರ ಸಂಕ್ರಮಣದ ಸಂಜೆ ನೀವು ದಾನ ಮಾಡಬೇಕಾಗತ್ತೆ. ಹಾಗೆ ಅದರ ಜೊತೆಗೆ ಇನ್ನೊಂದು ವಸ್ತು ಅಂತ ಹೇಳಿದ್ರೆ ಬೂದು ಕುಂಬಳಕಾಯಿನ ನಾವು ದಾನ ಮಾಡಬೇಕಾಗತ್ತೆ. ಬೂದು ಕುಂಬಳಕಾಯಿ ಅಂದರೆ ಕೂಷ್ಮಾಂಡ ಅಂತ ಹೇಳ್ತಾರಲ್ವ, ಅದನ್ನು ನೀವು ಇಡೀ ಕಾಯನ್ನು ದೇವಸ್ಥಾನದಲ್ಲಿ ಪುರೋಹಿತರಿಗೆ ಕೊಟ್ಟು ನಮಸ್ಕಾರ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ದಕ್ಷಿಣೆನ ಕೂಡ ಇಡಿ. 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 11 ರೂಪಾಯಿ ಎಷ್ಟಾದರೂ ಇರಲಿ, ಒಟ್ಟಿನಲ್ಲಿ ಸ್ವಲ್ಪ ಅದು ದಕ್ಷಿಣೆಯನ್ನು ಕೊಟ್ಟು ನೀವು ಪುರೋಹಿತರಿಗೆ, ದೇವಸ್ಥಾನದಲ್ಲಿರುವಂತಹ ಪುರೋಹಿತರಿಗೆ ಕೊಟ್ಟು ಅವರಿಗೆ ನಮಸ್ಕಾರ ಮಾಡಿಕೊಂಡು ಬನ್ನಿ ಮಕರ ಸಂಕ್ರಾಂತಿಯ ಸಂಜೆಯಂದು. ಹಾಗೆ ಯಾಕೆ ಅಂತ ಹೇಳಿದ್ರೆ ಈ ಒಂದು ಕುಂಬಳಕಾಯಿ ಏನಿದೆ ಅದು ಕೂಷ್ಮಾಂಡ, ಅದು ಭೂಮಿ ತಾಯಿಗೆ ಹೋಲಿಸ್ತಾರೆ, ಭೂಮಿಗೆ ಹೋಲಿಸ್ತಾರೆ. ಹಾಗಾಗಿ ನೀವು ಒಂದು ಭೂಮಿಗೆ ಸಂಬಂಧಪಟ್ಟಂತಹ ಏನಾದರೂ ನಿಮಗೆ ಸಮಸ್ಯೆ ಇದ್ದರೆ, ಅಂದರೆ ನೀವು ಮನೆ ಕಟ್ಟಿಸೋ ವಿಷಯ ಆಗಿರಲಿ ಅಥವಾ ಒಂದು ಸೈಟ್ ಖರೀದಿ ಮಾಡುವಂಥ ವಿಷಯ ಆಗಿರಲಿ, ಅಥವಾ ಮನೆ ಕಟ್ಟಿಸಿ ಅರ್ಧಂಬರ್ಧಕ್ಕೆ ಬಿಟ್ಟಿರ್ತೀರ, ಮುಂದುವರಿಸೋದಕ್ಕೆ ನಿಮಗೆ ಆಗ್ತಾ ಇರಲ್ಲ. ಹಾಗಾಗಿ ಈ ಒಂದು ರೀತಿಯ ದಾನವನ್ನು ನೀವು ದೇವಸ್ಥಾನದ ಪುರೋಹಿತರಿಗೆ ಕೊಡೋದ್ರಿಂದ ನಿಮಗೆ ಅದೆಲ್ಲವೂ ಭೂಮಿಗೆ ಸಂಬಂಧಪಟ್ಟ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗಿ ನಿಮ್ಮ ಕೆಲಸ ಸುಗಮವಾಗಿ ಮುಂದುವರಿಯುತ್ತೆ ಅಂತ ಹೇಳಲಾಗುತ್ತೆ. ಈಗ ನಾ ಹೇಳಿದ ಇಷ್ಟೂ ಒಂದು ದಾನಗಳನ್ನು ಮನೆಯ ಯಜಮಾನ ಆದಂಥವನು ಕೊಡಬೇಕು. ಅವರೇ ಕೊಟ್ಟರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಅವರಿಲ್ಲ, ಊರಲ್ಲಿಲ್ಲ, ಎಲ್ಲೋ ಹೋಗಿದ್ದಾರೆ ಅಂದರೆ ಆದಷ್ಟು ಪ್ರಯತ್ನ ಪಡಿ. ಹಾಗಾಗೇ ಇಲ್ಲ ಅಂದರೆ ಮನೆಯ ಯಜಮಾನಿ ಆದಂಥವಳು ಅಥವಾ ಗೃಹಿಣಿ ಆದವಳು ಕೊಡಬೇಕಾಗತ್ತೆ. ಬಟ್ ಮನೆಯ ಯಜಮಾನ ಇದನ್ನು ಕೊಟ್ಟರೆ ಇನ್ನೂ ಆರ್ಥಿಕ ಸಮಸ್ಯೆ ಎಲ್ಲವೂ ಬಗೆಹರಿಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಇನ್ನೂ ಒಂದು ದಾನ ಇದೆ, ಅದೇನಂತೆ ತುಪ್ಪ ದಾನ ಅಂತ. ಇದು ಕೂಡ ಬಹಳ ಶ್ರೇಷ್ಠ. ಇದನ್ನು ಮನೆಯ ಗೃಹಿಣಿ ಆದವಳು ಕೊಡಬೇಕಾಗುತ್ತೆ. ತುಪ್ಪ ದಾನವನ್ನು ನೀವು ದೇವಸ್ಥಾನದಲ್ಲಿ ಕೊಡ್ಬೋದು, ಅಥವಾ ನಿಮ್ಮ ಮನೆಗೆ ಯಾರನ್ನಾದರೂ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಅದ್ರ ಜೊತೆಗೆ ತುಪ್ಪದ ಪ್ಯಾಕೆಟನ್ನು ಸಹ ಕೊಡ್ಬೋದು, ಅಥವಾ ಅಕ್ಕಪಕ್ಕದ ಮಕ್ಕಳಿಗೆ ಕೂಡ ಕೊಡ್ಬೋದು, ಅಥವಾ ದೇವಸ್ಥಾನದಲ್ಲಿ ಯಾರಿಗಾದ್ರೂ ಬಂದಿರೋರಿಗೆ ಕೂಡ ಕೊಡ್ಬೋದು. ತುಪ್ಪದಾನ ಕೂಡ ಬಹಳನೇ ಶ್ರೇಷ್ಠ. ಇದನ್ನು ಕೂಡ ನೀವು ಒಂದಿನ ಸಂಜೆ ದಾನವನ್ನು ಮಾಡಬೇಕಾಗುತ್ತೆ. ಈಗ ನಾ ಹೇಳಿದಂಥ ಎಲ್ಲ ವಸ್ತುಗಳನ್ನು ದಾನ ಮಾಡಿ. ಹಾಗೆ ಯಾರ್ಯಾರು ಯಾವ ವಸ್ತುನ ದಾನ ಕೊಡಬೇಕಂತ ಹೇಳಿದ್ದೀನಿ ಅವರೇ ಕೊಡಿ, ಖಂಡಿತವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಾವು ಗೋ ಮಾತೆನ ಕೊಡೋದ್ರಿಂದ ಈಗ ಒಂದು ಹೊಸ ಫಸಲುಗಳು ಬರ್ತಾ ಇರುತ್ತೆ, ಅದಕ್ಕೆಲ್ಲ ಗೋಮಾತೆ ಆಶೀರ್ವಾದ ಬೇಕಾಗುತ್ತೆ. ಏನು ಫಸಲು ಬರುತ್ತೆ ಅದರಿಂದಲೇ ನಮ್ಮ ಆರೋಗ್ಯ ನಮ್ಮ ಮೇಲೆ ನಮಗೆ ಅದು ಚೆನ್ನಾಗಿ ಮಾಡಿಕೊಡುತ್ತೆ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಫಸಲು ಬರಲಿ, ಎಲ್ಲ ರೈತರಿಗೂ ಒಳ್ಳೆಯದಾಗಲಿ. ಯಾಕಂದರೆ ಅವರಷ್ಟು ಕಷ್ಟಪಟ್ಟು ಬೆವರು ಸುರಿಸಿ ಬಿಸಿಲು, ಮಳೆ, ಚಳಿ, ಗಾಳಿ ಏನೂ ಲೆಕ್ಕಿಸದೆ ಅವರಷ್ಟು ದುಡಿಯೋದ್ರಿಂದನೇ ನಾವಿವತ್ತು ಅಂತೂ ತನ್ನ ಊಟ ಮಾಡ್ತಾಯಿದ್ದೀವಿ ನೆಮ್ಮದಿಯಾಗಿ ನಮ್ಮ ಮನೆಗಳಲ್ಲಿ ಕೂತ್ಕೊಂಡು. ಆ ಒಂದು ಗೌರವವನ್ನು ಸೂಚಿಸುತ್ತಾ ಇವೆಲ್ಲವನ್ನು ದಾನವನ್ನು ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.